Hi, welcome to channel. ಇವತ್ತಿನ ರೆಸಿಪಿ ಗೆಣಸಲ್ಲಿ ಗಿಣ್ಣು ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗೆಣಸ ತೊಳ್ಕೊಂಡು ಚಿಕ್ಕ ಚಿಕ್ಕ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಅಳತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಚಿಕ್ಕ ಚಿಕ್ಕ ಕಟ್ ಮಾಡಿದ್ನಲ್ಲ ಗೆಣಸನ್ನು ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ಬೇಯಿಸ್ಕೊಬಿಡೋಣ. ಇಲ್ಲಾಂದರೆ ಕುಕ್ಕರಲ್ಲೂ ಕೂಡ ಕೂಗಿಸ್ಕೋಬೋದು. ಅದಕ್ಕೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು. ಹಾಗೆ ತಿನ್ನಬೇಕು ಅಂದರೆ ಒಂದು ಸ್ವಲ್ಪ ಉಪ್ಪು ರುಚಿ ಹಾಕ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಈಗ ನೋಡಿ, ಇವಾಗ ಬೆಂದೈತೆ, ಇದು ಆಗೈತೆ. ನಾನು ಗಿಣ್ಣು ಮಾಡೋಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಒಂದು 6 ಪೀಸ್ ತೊಗೊಂಡಿದ್ದೀನಿ ಇಲ್ಲಿ ನಾನು. ಅದನ್ನು ಸಿಪ್ಪೆ ತೆಗಿಯೋಣ ಚೆನ್ನಾಗಿ. ಎಲ್ಲನೂ ಕೂಡ ಈ ಥರ ಸಿಪ್ಪೆ ತಗೋಬೇಕು. ಸಿಪ್ಪೆ ತೆಗೆದ್ರೆ ಅದು ಏನೂ ಆಗಲ್ಲ. ಸಿಪ್ಪೆ ಪೆರಕೆ ಹಾಕಬಾರ್ದು ಅದನ್ನು. ನೋಡಿ, ಈ ಥರ ತೊಗೋಬೇಕು. ಈ ಥರ ಇದೆಲ್ಲ ತೊಗೊಂಡಿದ್ದೀನಿ ನಾನು. ಆಲೂಗೆಡ್ಡೆ ಮಸಾಜ್ ಮಾಡ್ತೀವಲ್ಲ, ಅದನ್ನು ತಗೊಂಡು ಮಸಾಜ್ ಮಾಡ್ಕೋಬೇಕು ಒಂದು ಸ್ವಲ್ಪ. ನೋಡಿ, ಈ ಥರ ಮಸಾಜ್ ಮಾಡ್ಕೋಬೇಕು. ಈ ಥರ ಮಸಾಜ್ ಮಾಡ್ಕೋಬೇಕು ಎಲ್ಲನೂ. ನಾವು ಆಲೂಗೆಡ್ಡೆ ಮಸಾಜ್ ಮಾಡೋದ್ರಲ್ಲಿ ಮಾಡ್ಕೋಬಹುದು, ಇಲ್ಲಾಂದರೆ ಕೈಲೂ ಬೇಕಾದರೆ ಇದು ಮಾಡ್ಕೋಬೋದು. ನಾವು ಕೈಯಲ್ಲಿ ಮಾಡೋಕ್ಕಿಂತ ಇದರಲ್ಲೇ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಇದು. ನೋಡಿ, ನಾರೆಲ್ಲ ಇರುತ್ತೆ, ಅದು ನಾರೆಲ್ಲ ತೆಗಿಬಾರ್ದು, ಹಂಗೇ ಇರಬೇಕು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏಲಕ್ಕಿ ಪೌಡರ್ ಒಂದು ಸ್ವಲ್ಪ, ಮತ್ತು ಒಂದು ಕಪ್ ಹಾಲು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಕಾಯಿ ತುರಿ ತೊಗೊಂಡಿದ್ದೀನಿ ನಾನು. ಕೊಬ್ಬರಿ ಬೇಕಾದರೂ ಹಾಕೋಬೋದು, ನಾನು ಹಸಿ ಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ಕೆಂಪು ಬೆಲ್ಲ ತೊಗೊಂಡಿದ್ದೀನಿ ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡು ಬಾಣಲಿ ಕಾಯೋಕ್ಕಿಟ್ಟಿದ್ದೆ, ಅದಕ್ಕೆ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಬೆಲ್ಲ ಕಂಟು ಬಂದುಬಿಡುತ್ತೆ. ಅದರಿಂದ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈ ಥರ ತಿರುಕೋತಾನೆ ಇರಬೇಕು ಬೆಲ್ಲನ. ಅದೊಂದು ಸ್ವಲ್ಪ ಕುದಿಯೋ ತನಕನೂ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಚೆನ್ನಾಗಿ ಕರಗಬೇಕು ಅದು. ನೀವು ಬೇಕಾದರೆ ಸಕ್ಕರೆ ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಬೆಲ್ಲ ಉಪಯೋಗಿಸ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಆದ್ದರಿಂದ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನೀವು ಸಕ್ಕರೆ ಬೇಕು ಅಂದರೂ ಹಾಕೋಬೋದು, ಇಲ್ಲ ಕಲ್ಲು ಸಕ್ಕರೆ ಬೇಕಾದರೂ ಹಾಕೋಬೋದು, ಯಾವುದಾದ್ರೂ ಉಪಯೋಗಿಸ್ಕೋಬೋದು. ಟೇಸ್ಟು ಹಂಗೆ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಬೆಲ್ಲ ಎಲ್ಲ ಕರಗೈತೆ, ತುಂಬ ರುಚಿಕರವಾಗಿರುತ್ತೆ. ನೀವು ಪದೇ ಪದೇ ತಿನ್ನಬೇಕು ಅನಿಸುತ್ತೆ ಅದನ್ನು. ಗೆಣಸಲ್ಲಿ ಗಿಣ್ಣು ಅಂತ ಕರೀತಾರೆ ನಮ್ಮ ಕಡೆ, ಇಲ್ಲಾಂದರೆ ಸಜ್ಜಿಗೆ ಅಂತಲೂ ಕರಿಬೋದು, ಇಲ್ಲ ಹಲ್ವ ಅಂತಲೂ ಕರಿಬೋದು. ಇದಕ್ಕೆ ನಮ್ಮ ಹಳ್ಳಿ ಕಡೆ ಎಲ್ಲ ಗಿಣ್ಣು, ಗೆಣಸಿನ ಗಿಣ್ಣು ಅಂತ ಕರೀತಾರೆ. ಅದರಿಂದ ನಾನು ಗೆಣಸಿನ ಗಿಣ್ಣು ಅಂತಲೇ ಹೇಳಿರೋದಿಲ್ಲಿ. ನೋಡಿ, ಬೆಲ್ಲ ರೆಡಿ ಆಗೈತೆ. ಇದಕ್ಕೆ ನಾವು ಇದು ರೆಡಿ ಆಗೈತೆ, ಇನ್ನೊಂದು ಸ್ವಲ್ಪ ಕುದೀಲಿ. ಆ ಕುದಿಯೋದ್ರೊಳಗಡೆ ನಾನು ಹಸಿ ಕಾಯಿ ತೊಗೊಂಡಿದ್ದೀನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ಕೊಬ್ಬರಿ ಆದರೂ ಹಾಕೋಬೋದು. ಕೊಬ್ಬರಿ ಹಾಕ್ಕೊಂಡ್ರೆ ಅದನ್ನು ಏನು ಬೇಯಿಸೋಂಗಿಲ್ಲ. ಇದು ಹಸಿ ಕಾಯಿ ಆಗೋದ್ರಿಂದ ಒಂದು 10 ನಿಮಿಷದಿಂದ 15 ನಿಮಿಷ ಬೆಲ್ಲದಲ್ಲೇ ಕುದಿಯೋಕೆ ಬಿಟ್ಬಿಡೋಣ. ಅದು ಕೂಡ ಮಿಕ್ಸ್ ಮಾಡ್ಕೋಬೇಕು. ಕೊಬ್ಬರಿ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ನನ್ಗೆ ಹಸಿ ಕಾಯಿಯಿಂದ ಅದನ್ನು ಟೇಸ್ಟ್ ಚೆನ್ನಾಗಿರುತ್ತೆ, ಅದರಿಂದ ಹಸಿ ಕಾಯಿನೇ ಉಪಯೋಗಿಸ್ತಾ ಇದ್ದೀನಿ. ಇದು ಹಸಿಕಾಯಿ ಹಾಕಿದ್ಮೇಲೆ ಕುದೀಬೇಕು ಒಂದು ಸ್ವಲ್ಪ.
ಮಕ್ಕಳುಗಳು ಗೆಣಸು ತಿನ್ನಿಲ್ಲ ಅಂತಂದರೆ ಈ ಥರ ಮಾಡಿಕೊಡಿ, ತುಂಬ ಟೇಸ್ಟಾಗಿರುತ್ತೆ. ಬಾದಾಮಿ ಮತ್ತು ದ್ರಾಕ್ಷಿ ಅವು ಇಷ್ಟಪಡ್ತವೆ, ಅದರಿಂದ ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಗೋಡಂಬಿ ಮತ್ತು ದ್ರಾಕ್ಷಿ ತುಪ್ಪದಲ್ಲಿ ಏನು ಹುರಿಯೋಂಗೂ ಇಲ್ಲ, ತುಪ್ಪ ಆ್ಯಡ್ ಮಾಡಲ್ಲ ಇದಕ್ಕೆ. ಇದಕ್ಕೆ ಬೆಲ್ಲದೊಳಗಡೆನೆ ಈ ಥರ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಮಿಕ್ಸಿಂಗ್ ಆಗೈತೆ. ಇವಾಗ ಗೋಡಂಬಿ ದ್ರಾಕ್ಷಿನೂ ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಬೆಲ್ಲ ಚೆನ್ನಾಗಿ ಕುದ್ದಿ ಅದು ಒಂದು ಸ್ವಲ್ಪ ಒಂದು ಅಳತೆಲಿ ಬರಬೇಕು ಅದು. ಇವಾಗ ರೆಡಿ ಆಗೈತೆ ಅದು. ನಾನು ಗೆಣಸು ಮಸಾಜ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾನು ತಗೊಂಡಿದ್ನಲ್ಲ ಅಷ್ಟು ಕೂಡ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಮತ್ತು ಕಾಯಿ ತುರಿ ಎಲ್ಲ ಮಿಕ್ಸ್ ಆಗಬೇಕು. ಅದು ಗೋಡಂಬಿ ದ್ರಾಕ್ಷಿ ಎಲ್ಲವ ಆ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಮಾಡ್ಕೋತಾ ಇದ್ದೀನಿ ನಾನು. ಇದು ಮಿಕ್ಸ್ ಮಾಡಿಕೊಂಡು ರೆಡಿಯಾಗೈತೆ ಇವಾಗ. ಅದಕ್ಕೆ ನಾನು 1 ಕಪ್ ಹಾಲು ತೊಗೊಂಡಿದ್ನಲ್ಲ, ಅದನ್ನು ಹಾಕತ್ತಾ ಇದ್ದೀನಿ. ಅದಕ್ಕೆ ಏಲಕ್ಕಿ ಪೌಡ್ರು ಅದ್ರೊಳಗಡೆನೇ ಕೂಡ ಹಾಕಿದ್ದೆ. ಎರಡನ್ನೂ ಕೂಡ ಏಲಕ್ಕಿ ಪೌಡ್ರು ಮತ್ತು ಹಾಲು ಎರಡನ್ನೂ ಕೂಡ ಆ್ಯಡ್ ಮಾಡಿಕೊಂಡು ಪುನಃ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನಾನು. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಲು ಮತ್ತು ಗೆಣಸು ಎರಡೂ ಕೂಡ ಒಂದೇ ಸಮ ಒಂದೇ ಅಳತೆಯಲ್ಲಿ ಮಿಕ್ಸಿಂಗ್ ಆಗಬೇಕು. ಕರೆಕ್ಟಾಗಿ ಆಗೈತೆ ಇವಾಗ. ಗೆಣಸಿನ ಗಿಣ್ಣು ರುಚಿಕರವಾದ ರೆಡಿಯಾಗೈತೆ. ಇದನ್ನು ಕೂಡ ಬಟ್ಲಿಗೆ ಸರ್ವಿಂಗ್ ಮಾಡ್ಕೊಂಡಿದ್ದೀನಿ. ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಮತ್ತು ಈ ಬೇಯಿಸಿಟ್ಟಿದ್ದೀನಲ್ಲ ಗೆಣಸನ್ನು ಕೂಡ ಉಪ್ಪು ಹಾಕ್ಬಿಟ್ಟು ಬೇಯಿಸಿಟ್ಟಿರೋದು ನಾನು. ಅದನ್ನು ಕೂಡ ತಿಂದರೆ ಸಖತ್ತಾಗಿ ಟೇಸ್ಟಾಗೂ ಇರುತ್ತೆ. ಈ ಥರ ಗಿಣ್ಣು ಮಾಡ್ಕೊಂಡು ತಿನ್ನಿ, ಮಕ್ಳುಗಳ್ಗೆ ಮಾಡಿಕೊಡಿ, ತುಂಬ ಇಷ್ಟಪಡ್ತವೆ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ
ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. Bye friends.